ಕತ್ತಿ ಒಳಗ್ ನೋಡ್ಕೋತಾರ.
ಇದಾವೆ.
ಏನದು?
ಆಂಟಿ ನೋಡ ಅಲ್ಲಿ.
ಆ ಕಡೆ ಹೋಗುನು ಆಂಟಿ. ಎಲ್ಲಿ ಹೋಗಿದಾರೋ? ಅಲ್ಲಿ ಮ್ಯಾಲ ಹೋಗಿದಾರ ಅಲ್ಲಿ.
ನಾಳೆಗ್ ಹೋಗಲ್ಲ ಸುಮ್ನೆ ನಾವು.
ಹಲೋ, ಇಲ್ಲಿ ಕೇಳಿ, ಕಳಶ ಹೊತ್ತಿರೋರ್ಗೆ ಕೇಳಿ. ಇಲ್ಲಿ ಲೈನ್ಗೆ ಮೂರು ಲೈನು ಫೋಟೋ ಸೆಕ್ಷನ್ ಇರ್ತದೆ ಮೆಟ್ಲು ಮೇಲೆ, ದೇವ್ರ ದೇವಸ್ಥಾನದ ಮುಂದೆ. ಯಾರು ತಳ್ಳಾಡಬಾರ್ದು. ಮತ್ತೆ ಪ್ರಸಾದ ಇರ್ತದೆ ಮೇಲೆ.
ಅಭಿವೃದ್ಧಿಯಾಗಬೇಕು. ಆ ಭಗವಂತನ ಈ ಮುನೇಶ್ವರ ಹಾಗೂ ಗಣಪತಿಯ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಕೈಂಕರ್ಯ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಿರ್ವಿಘ್ನವಾಗಿ ನಡೀಬೇಕು. ಎಲ್ಲಿ ಗೋ ಹೆಜ್ಜೆ ಇಡ್ತಾಳೋ ಅಲ್ಲಿ ಸದಾಕಾಲ ಐಶ್ವರ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದು, ಇರ್ತಕ್ಕಂಥ ಋಣಾತ್ಮಕ ಬಾಧೆಗಳನ್ನ ದೂರ ಮಾಡ್ತಕ್ಕಂಥ ಏಕೈಕ ಶಕ್ತಿ ಇರ್ತಕ್ಕಂಥದ್ದು ಗೋಮಾತೆಗೆ. ವಿಶೇಷವಾಗಿ ಈ ಜಗತ್ತಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿಗಳನ್ನು ಆಮ್ಲಜನಕವನ್ನ ತಗೊಂಡು ಆಮ್ಲಜನಕವನ್ನ ಕೊಡ್ತಕ್ಕಂಥ ಏಕೈಕ ಪ್ರಾಣಿಯ ಮಾತ್ರ ಗೋಮಹಾಲಕ್ಷ್ಮಿ. ಆ ಗೋಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ತಾ ಸದಾಕಾಲ ಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗಬೇಕು. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲರೂ ಹೇಳ್ಬೇಕು ನಮಸ್ತೆ ಅಸ್ತು.
ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ.
ಶ್ರೀಪೀಠೆ ಗದಾಹಸ್ತೆ ನಮೋಸ್ತುತೆ.
ಸಿದ್ಧಲಕ್ಷ್ಮಿ ಮೋಕ್ಷಲಕ್ಷ್ಮಿ ಜಯಲಕ್ಷ್ಮಿ ಸರಸ್ವತಿ ಶ್ರೀಲಕ್ಷ್ಮಿ ವರಲಕ್ಷ್ಮೀಶ್ಚ
ಸಿದ್ಧಲಕ್ಷ್ಮಿ ಮೋಕ್ಷಲಕ್ಷ್ಮಿ ಜಯಲಕ್ಷ್ಮಿ ಸರಸ್ವತಿ ಶ್ರೀಲಕ್ಷ್ಮಿ ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ.
ಪ್ರಸನ್ನ ಮಮ ಸರ್ವದಾ. ಧನಮಹಾಲಕ್ಷ್ಮಿಯೇ ಧಾನ್ಯ ಮಹಾಲಕ್ಷ್ಮಿಯೇ ಗೋಮಹಾಲಕ್ಷ್ಮಿಯೇ ನಮೋ ನಮಃ.
ಧಾನ್ಯ ಮಹಾಲಕ್ಷ್ಮಿ ಗೋ ಮಹಾಲಕ್ಷ್ಮಿ
ಎಲ್ಲರೂ ಕೈ ಜೋಡಿಸಿ ನಮಸ್ಕಾರ ಮಾಡ್ಕೊಳ್ಳಿ ಆ ತಾಯಿಯನ್ನ. ಆ ತಾಯಿಯ ಅನುಗ್ರಹ ಸದಾಕಾಲ. ಒಳಗಡೆ ಮ್ಯಾಟ್ ಮ್ಯಾಟ್ ಒಳಗಡೆ ಮ್ಯಾಟ್.
ಈಗ ಹೋಗಿ ಈ ಕಡೆಗೆ ಬರ್ಬೇಕು, ಈಗ ಹೋಗಿ ಈ ಕಡೆಗೆ ಬರ್ಬೇಕು, ಈಗ ಹೋಗಿ ಈ ಕಡೆಗೆ ಬರ್ಬೇಕು.
ಕಾಣಲೇ ಕಾಣಲೇ ಇಲ್ಲ ಅಷ್ಟು.
ಡಬಲ್ ಡಬಲ್ ಹಾಕಿ, ಡಬಲ್ ಹಾಕಿ.
ಕಳಿಸ್ದವ್ರು ಯಾರು ಹೋಗ್ಬೇಡಿ, ಕಳ್ಸದವ್ರು ಇಲ್ಲೇ ಇರಿ. ನೀವು ಮೆಟ್ಲು ಮೇಲೆ ಎಲ್ಲ ಲೈನ್ ನಿಂತ್ಕೋಬೇಕು.
ಡಬಲ್ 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 ಹಾಕಿ, ಡಬಲ್ ಹಾಕಿ.
ಅದು ಮುಗಿದ ಮೇಲೆ ಫೋಟೋ ಆದ್ಮೇಲೆ ನೀವು ಒಳಗಡೆ ಹೋಗಿ ಕಳಸ ಇಡೋದು.
ಇದನ್ನ ಮತ್ತೆ ಆ ಕಡೆ ಎತ್ಕೊಂಡ್ ಬರ್ಬೇಕು.
ದೇವದೇವೋತ್ತಮೇ ದೇವತಾ ಸಾರ್ವಭೌಮೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಓ ಅಲ್ಲಿ ಅಕ್ಷತಕ್ಕ ಗಂಡ.
ಮುಹೂರ್ತವಾದ್ಯಂ ಮುಹೂರ್ತವಾದ್ಯಂ ಮುಹೂರ್ತವಾದ್ಯಂ. ಓಂ ತದೇವ ಲಗ್ನಂ ತದನಂ ತದೇವ
ಎಲ್ಲ ಚಪ್ಪಾಳೆ ತಟ್ಟಿ, ಎಲ್ಲ ಚಪ್ಪಾಳೆ ತಟ್ಟಿ.
ತಳ್ಳಾಡ್ಬೇಡಿ, ಯಾಕೆ ತಳ್ಳಾಡ್ತೀರಾ?
ಮತ್ತೆ ಅವರೇ ಬೇಕಲ್ಲ ಅಲ್ಲಿ ಫೋಟೋ.
ಬ್ಯಾಕ್ ಮಾಡೋಣ, ಬ್ಯಾಕ್ ಮಾಡೋಣ, ಎಲ್ಲರೂ ಕಾಣಿಸ್ಬೇಕು. ಬೆಳಗ್ಗೆಯಿಂದ ಸುಮಾರು ಕಷ್ಟಪಟ್ಟು ರೆಡಿಯಾಗಿ ಎಲ್ಲಾರ್ದು ಏನ್ ಗೊತ್ತಾ? ಎಲ್ಲಾರ್ದು ಮುಖ ಕಾಣಬೇಕು, ಲಕ್ಷ ಕಾಣಬೇಕು ನೋಡಿ.
ಅಯ್.
ಅಲ್ಲಿ ಅವ್ರು ಹಾಕ್ತಾರೆ. ಹಿಂದ್ಗಡೆ ಕಾಣಿಸ್ತಾರೆ ಇಲ್ಲ ಅಲ್ಲಿ.
ಹಿಂದ್ಗಡೆ ಇರೋ ಕಾಣಿಸ್ತದೆ.